ಹಳೆ ಮೈಸೂರು ಭಾಗದ ಅಪ್ಪಟ ಜಾತ್ಯತೀತ ಜಿಲ್ಲೆಯಾಗಿತ್ತು ಮಂಡ್ಯ. ಅಲ್ಲಿನ ಮನಸ್ಸುಗಳಲ್ಲಿ ಜಾತ್ಯತೀತ ತತ್ವವೇ ತುಂಬಿತ್ತು. ಅಲ್ಲಿ ಕೋಮು ಸೌಹಾರ್ದತೆ, ಕೋಮು ಸಾಮರಸ್ಯ ಮತ್ತು ಕೂಡಿ ಬಾಳುವ ಸಂಸ್ಕೃತಿ ಇತ್ತು. ಅದೇ ಕಾರಣಕ್ಕೆ ಅಲ್ಲಿ ಕೋಮುವಾದಿಗಳಿಗೆ ಜಾಗ ಇರಲೇ ಇಲ್ಲ. ಕೋಮುವಾದವನ್ನೇ ಉಸಿರಾಡುವ ರಾಷ್ಟ್ರೀಯ ರಾಜಕೀಯ ಪಕ್ಷಕ್ಕೂ ಅಲ್ಲಿ ನೆಲೆ ಸಿಕ್ಕಿರಲಿಲ್ಲ. ಮಂಡ್ಯ ಜಿಲ್ಲೆಯ ಜನರ ಕೋಮು ಸೌಹಾರ್ದತೆಯು ಕೋಮುವಾದಿ ರಾಜಕೀಯಕ್ಕೆ ಸ್ಥಳಾವಕಾಶವೇ ಕೊಟ್ಟಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದೇ ಮಂಡ್ಯ ಜಿಲ್ಲೆಯಲ್ಲಿ ಕೋಮುವಾದ ಹೆಡೆ ಎತ್ತುತ್ತಾ ಇದೆ. ಕರಾವಳಿಯ ನಂತರ ಬಯಲು ಸೀಮೆಯ ಮಂಡ್ಯ ನೆಲವನ್ನ ಕೋಮುವಾದಿಗಳು ತಮ್ಮ ಪ್ರಯೋಗಶಾಲೆ ಮಾಡುತ್ತಿರುವಂತೆ ಭಾಸವಾಗ್ತಾ ಇದೆ. ಅದರ ಭಾಗವಾಗಿಯೇ ದ್ವೇಷ ಭಾಷಣಗಳು ಕೇಳಿ ಬರ್ತಾ ಇದೆ. ಜಿಲ್ಲೆಯಲ್ಲಿ ಕೋಮುದ್ವೇಷದ ಗಲಾಟೆಗಳು ನಡೀತಾ ಇದೆ, ಬೆಂಕಿಯು ಬೀಳ್ತಾ ಇದೆ. ನಾಗಮಂಗಲದ ಗಲಾಟೆ ಹಿಂದೆ ಕೋಮುವಾದಿಗಳ ರಾಜಕೀಯ ಪಿತೂರಿ ಇರೋದರಲ್ಲಿ ಸಂಶಯವೇ ಇಲ್ಲ. ಮಂಡ್ಯ ಜಿಲ್ಲೆ ಒಕ್ಕಲಿಗರು ಮತ್ತು ಮುಸ್ಲಿಮರ ಸೌಹಾರ್ದ ಪರಂಪರೆಗೆ, ಸಾಮರಸ್ಯದ ಚರಿತ್ರೆಗೆ ಸಾಕ್ಷಿಯಾಗಿರುವ ಮಣ್ಣು. ಅದಕ್ಕೆ ನೂರಾರು ವರ್ಷಗಳ ಐತಿಹಾಸಿಕ ಹಿನ್ನೆಲೆಯೂ ಇದೆ. ಅಲ್ಲಿನ ಆರ್ಥಿಕತೆ ಮತ್ತು ಅಲ್ಲಿನ ರಾಜಕೀಯದಲ್ಲೂ ಒಕ್ಕಲಿಗರು ಮತ್ತು ಮುಸ್ಲಿಮರ ಮೈತ್ರಿ ಇತ್ತು. ಅವರು ಜಾತ್ಯತೀತ ಸಿದ್ಧಾಂತದ ಒಂದು ರಾಷ್ಟ್ರೀಯ ಪಕ್ಷ ಮತ್ತು ಒಂದು ಪ್ರಾದೇಶಿಕ ಪಕ್ಷದ ಜೊತೆ ನಿಂತಿದ್ರು. ಹೀಗಾಗಿ ಕರ್ನಾಟಕವನ್ನ ಗೆದ್ದಿರುವ ಆ ಕೋಮುವಾದಿ ರಾಜಕೀಯಕ್ಕೆ ಮಂಡ್ಯವನ್ನ ಗೆಲ್ಲಲು ಸಾಧ್ಯವಾಗಲಿಲ್ಲ. ಅದೇ ಕಾರಣಕ್ಕೆ ಮಂಡ್ಯ ಕೋಮುವಾದಿಗಳ ಟಾರ್ಗೆಟ್ ಆಯಿತು. ಮಂಡ್ಯವನ್ನ ಕೋಮು ರಾಜಕೀಯದ ಪ್ರಯೋಗಶಾಲೆ ಮಾಡಿ ಅಲ್ಲೂ ನೆಲೆ ಸ್ಥಾಪಿಸುವ ಕಾರ್ಯಕ್ಕಿಳಿದ್ರು. ಅದರ ಭಾಗವಾಗಿ ಅವರು ಶ್ರೀರಂಗಪಟ್ಟಣದ ಮಸೀದಿಯನ್ನ ಕೈಗೆತ್ತಿಕೊಂಡ್ರು. ರಾಜ್ಯದ ಹಲವು ಕೇಸರಿ ನಾಯಕರು ಹೋಗಿ ಅಲ್ಲಿ ಪ್ರಚೋದನೆಯ ಭಾಷಣ ಶುರು ಮಾಡಿದ್ರು. ಅಲ್ಲಿ ಮಸೀದಿ ಮಂದಿರ ಸಂಘರ್ಷ ತಂದಿಟ್ರು. ಆದ್ರೂ ಅವರ ಬೇಳೆ ಬೇಯಲಿಲ್ಲ. ಬಳಿಕ ಹನುಮಧ್ವಜ ಗಲಾಟೆ ಶುರು ಮಾಡಿದ್ರು, ಅಲ್ಲೂ ಬೇಳೆ ಬೇಯಲಿಲ್ಲ. ಬಳಿಕ ಕಲ್ಲಡ್ಕದ ಕೋಮು ಕ್ರಿಮಿಯೊಬ್ಬರು ಶ್ರೀರಂಗಪಟ್ಟಣಕ್ಕೆ ಹೋಗಿ ಮುಸ್ಲಿಂ ದ್ವೇಷ ಭಾಷಣ ಮಾಡಿದ್ರು. ಪರಿಣಾಮ ಅಲ್ಲಿ ಕೋಮು ಸಾಮರಸ್ಯ ದೂರವಾಗ್ತಾ ಕೋಮು ದ್ವೇಷಗಳು ಬೆಳೆಯತೊಡಗಿತು. ಇನ್ನೊಂದೆಡೆ ಸ್ವಹಿತಾಸಕ್ತಿಯ ರಾಜಕಾರಣಿಗಳ ಮೇಲಾಟವು ಮಂಡ್ಯ ಜಿಲ್ಲೆಗೆ ಕೋಮು ರೋಗ ಬಡಿಯುವಂತೆ ಮಾಡಿದೆ. ಮಂಡ್ಯ ಮಣ್ಣಿನಲ್ಲಿ ಬಲವಾಗಿ ಬೇರೂರಿದ್ದ ಪ್ರಾದೇಶಿಕ ಪಕ್ಷ ಇದೆಯಲ್ವಾ, ಆ ಪಕ್ಷ ತನ್ನ ರಾಜಕೀಯ ಅಸ್ತಿತ್ವಕ್ಕಾಗಿ ಪಥ ಬದಲಾಯಿಸಿರುವುದು ಕೂಡ ಅಲ್ಲಿ ಕೋಮುವಾದ ಬೆಳೆಯಲು ಕಾರಣವಾಗ್ತಾ ಇದೆ. ಅವರು ಜಾತ್ಯತೀತ ಹೆಸರಿನಲ್ಲೇ ಕೋಮುವಾದಿಗಳ ಸಂಘ ಮಾಡಿದ್ರು. ಅದರ ದಳಪತಿ ಕೋಮುವಾದಿಗಳ ಜೊತೆ ಕೈ ಜೋಡಿಸಿದ್ದು ಆಯಿತು. ಕಲ್ಲಡ್ಕಕ್ಕೆ ಬಂದು ಕೋಮು ಕ್ರಿಮಿಯನ್ನ ಹಾಡಿ ಹೊಗಳಿದ್ದು ಆಯಿತು. ಆ ದಳಪತಿಗೆ ಕೇಂದ್ರದಲ್ಲಿ ಉನ್ನತ ಹುದ್ದೆ ಸಿಕ್ಕೂ ಆಯಿತು. ಆದರೆ ಆ ರಾಜಕೀಯ ಮೇಲಾಟದಲ್ಲಿ ಮಂಡ್ಯ ಜಿಲ್ಲೆಯ ಕೋಮು ಸೌಹಾರ್ದತೆ ಮತ್ತು ಸಾಮರಸ್ಯಕ್ಕೆ ಬೆಂಕಿ ಬಿದ್ದಿರೋದು ಸುಳ್ಳಲ್ಲ. ಶ್ರೀರಂಗಪಟ್ಟಣದ ಮಸೀದಿ ವಿಚಾರ, ಮಂಡ್ಯದ ಹನುಮಧ್ವಜ ಗಲಾಟೆ, ಕಲ್ಲಡ್ಕ ಕ್ರಿಮಿಯ ಕೋಮುದ್ವೇಷದ ಭಾಷಣ, ಈಗ ನಾಗಮಂಗಲದ ಗಣೇಶೋತ್ಸವ ಗಲಾಟೆ. ಹೀಗೆ ಮಂಡ್ಯ ಜಿಲ್ಲೆಯಲ್ಲಿ ಸರಣಿಯಾಗಿ ಕೋಮು ಸಂಘರ್ಷ ನಡೆಯುವುದನ್ನ ಕಂಡ್ರೆ ಮಂಡ್ಯ ಜಿಲ್ಲೆ ಕೂಡ ಕೋಮುವಾದಿಗಳ ಪ್ರಯೋಗಶಾಲೆಯಾಗಿರುವ ತರ ಅನಿಸುತ್ತೆ. ಕೋಮುವಾದಿಗಳ ಬೆಂಕಿಗೆ ಜಾತ್ಯತೀತ ದಳಪತಿಯು ಸೀಮೆ ಎಣ್ಣೆ ಸುರಿಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ತನ್ನ ರಾಜಕೀಯ ಅಸ್ತಿತ್ವಕ್ಕಾಗಿ ಅವರು ತನ್ನ ಮನೆಯೊಳಗೆ ವಿಷ ಸರ್ಪವನ್ನ ಸಾಕಿ ಅದಕ್ಕೆ ಹಾಲುಣಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ರಾಜಕೀಯವಾಗಿ ತನ್ನ ಜೊತೆಗೆ ನಿಂತಿದ್ದ ಸಮುದಾಯವನ್ನೇ ಅವರೀಗ ಜರಿಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ತನ್ನ ಕುಟುಂಬಕ್ಕೆ ಮತ ಕೊಟ್ಟವರು ಅವರ ಪಾಲಿಗೆ ಈಗ ಅತಿಯಾಗಿ ಓಲೈಸಲ್ಪಡುತ್ತಿರುವ ಒಂದು ನಿರ್ದಿಷ್ಟ ಸಮುದಾಯ ಆಗಿದ್ದಾರೆ. ಇನ್ನೊಂದೆಡೆ ಕೋಮು ದ್ವೇಷಿಗಳ ಕೆಲವು ಮೀಡಿಯಾಗಳು ಕೂಡ ಗಾಯಕ್ಕೆ ಉಪ್ಪು ಸವರುವ ಕೆಲಸವನ್ನ ಮಾಡ್ತಾನೆ ಇದ್ದಾರೆ. ಬೆಂಕಿಗೆ ಎಣ್ಣೆ ಸುರಿಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಹಬ್ಬುತ್ತಿರುವ ಕೋಮುವಾದದ ಬೆಂಕಿ ತನ್ನ ರಭಸವನ್ನ ಹೆಚ್ಚಿಸಿಕೊಂಡಿದೆ. ಕೋಮು ರಾಜಕೀಯವನ್ನ ತಡೆಯಬೇಕಾದ್ರೆ ಜಾತ್ಯತೀತ ರಾಜಕೀಯ ಮುಖಾಮುಖಿಯಾಗಬೇಕಾಗಿತ್ತು. ಆದ್ರೆ ಜಾತ್ಯತೀತ ಎಂದು ಹೇಳಿಕೊಳ್ಳುವವರು ಆ ಕೆಲಸವನ್ನ ಮಾಡಲೇ ಇಲ್ಲ. ಒಂದು ಜಾತ್ಯತೀತ ಬೋರ್ಡಿನ ಪ್ರಾದೇಶಿಕ ಪಕ್ಷ ಆ ಕೋಮುವಾದಿಗಳ ಜೊತೆ ನೇರವಾಗಿ ಕೈ ಜೋಡಿಸಿದ್ರೆ, ಮತ್ತೊಂದು ಜಾತ್ಯತೀತ ಬೋರ್ಡಿನ ರಾಷ್ಟ್ರೀಯ ಪಕ್ಷ ಬೆಂಕಿಯಲ್ಲಿ ಚಳಿ ಕಾಯಿಸುವ ಪ್ರಯತ್ನ ಮಾಡಿತು. ಮಂಡ್ಯ ಜಿಲ್ಲೆಯನ್ನ ಕೋಮುದಳ್ಳೂರಿಗೆ ದೂಡಿ ಹಾಕೋದಕ್ಕೋಸ್ಕರ ದ್ವೇಷ ಭಾಷಣ ಮಾಡಿದ ಕಲ್ಲಡ್ಕದ ಕ್ರಿಮಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಈ ಸರ್ಕಾರಕ್ಕೆ ದಮ್ಮೂ ಇರಲಿಲ್ಲ, ತಾಕತ್ತೂ ಇರಲಿಲ್ಲ. ಅಯೋಧ್ಯೆ ತರ ಶ್ರೀರಂಗಪಟ್ಟಣವನ್ನ ಮಾಡಲು ಹೊರಟವರಿಗೆ ಕಡಿವಾಣ ಹಾಕಲು ಇವರಿಗೆ ಸಾಧ್ಯವಾಗಿಲ್ಲ. ರಾಷ್ಟ್ರಧ್ವಜಕ್ಕೆ ವಿರುದ್ಧವಾಗಿ ಕೇಸರಿ ಧ್ವಜವನ್ನ ತಂದು ರಂಪಾಟ ಮಾಡಿದವರನ್ನ ಮಟ್ಟ ಹಾಕಲು ಇವರು ಮನಸ್ಸು ಮಾಡಲಿಲ್ಲ. ಹೀಗಾಗಿ ಮಂಡ್ಯ ಜಿಲ್ಲೆಯ ಕೋಮುವಾದದ ಪ್ರಯೋಗಶಾಲೆ ಈಗ ನಾಗಮಂಗಲದಲ್ಲೂ ತೆರೆದಿದೆ. ಇವರ ನಾಯಕ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯುವ ಮಾತುಗಳನ್ನಾಡ್ತಾ ಇದ್ದಾರೆ. ಆದರೆ ಅವರದೇ ಸರ್ಕಾರ ಮಂಡ್ಯದಲ್ಲಿ ಕೋಮುವಾದದ ಪ್ರಯೋಗಶಾಲೆಯಲ್ಲಿ ಬೇಕಾದಷ್ಟು ದ್ವೇಷದ ಅಂಗಡಿಗಳನ್ನು ತೆರೆಯಲು ಅವಕಾಶ ಮಾಡಿಕೊಡ್ತಾ ಇದೆ. ಇದು ಹೀಗೆ ಮುಂದುವರಿದ್ರೆ ಮಂಡ್ಯ ಜಿಲ್ಲೆ ಮತ್ತೊಂದು ಕರಾವಳಿಯಾಗುವ ಸಾಧ್ಯತೆ ಇದೆ. ಅದಾಗಬಾರ್ದು ಎಂದಾದ್ರೆ ಮಂಡ್ಯದ ಕೋಮು ರಾಜಕೀಯವನ್ನ ಕಟ್ಟಿಹಾಕುವ ಕೆಲಸ ತುರ್ತಾಗಿ ಮಾಡಬೇಕಾಗಿದೆ.